ನಾನು ಹೆಚ್ಚಿಗೆ ಮಾತಾಡಿ.
ಇಲ್ಲ Jaggesh ಸರ್, ಕ್ಷಮೆ ಕೇಳಿ, ಅದೇ ಹೇಳ್ಬಿಡ್ತೀನಿ. ಇಲ್ಲ, ಒಂದು ಸಣ್ಣ ಕಮಿಟ್ಮೆಂಟ್ ಅಣ್ಣ, ಎಲ್ರಿಗೂ ಅಧಿಕ. ಈಗ ಈ ಚಿತ್ರ ಖಂಡಿತ ಹಿಟ್ ಆಗುತ್ತೆ, ನಂಗೆ ಗೊತ್ತಿದೆ. ನಾನು ಹೇಳ್ತೀನಿ, ಸುಮ್ಮನೆ ಸುಮ್ಮನೆ ಹೇಳಲ್ಲ ನಾನು. ಮಠಕ್ಕೆ ಮುಂಚೆನೂ ಹೇಳಿದ್ದೆ, ನಂಬಿರಲಿಲ್ಲ, ನಂಬೋದ್ರು, ಜಗತ್ತು ನಂಬ್ತು. ಒಳ್ಳೆ ಚಿತ್ರವಾಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ಓವರ್ ಕಾನ್ಫಿಡೆನ್ಸ್ ಅಲ್ಲ, ಅಚ್ಚುಕಟ್ಟಾದ. ಈ ಸಿನಿಮಾ ಬಂದಮೇಲೆ, ಈ ಸಿನಿಮಾ ಹಿಟ್ಟಾಗಿ ಕೈ ತುಂಬ ದುಡ್ಡಾದ ಮೇಲೆ ವಿಖ್ಯಾತನಿಗೆ, ಆಮೇಲೆ ಬೇರೆ ಹೀರೋಗಳು ಹುಡ್ಕೊಂಡು ಹೋಗುವಂಥ, ಬೇರೆ ಡೈರೆಕ್ಟರ್ನ ಹುಡ್ಕೊಂಡು ಹೋಗುವಂತಹ ಚಾಳಿಯನ್ನು ಮುಂದುವರಿಸಿ ಅಂತ ಮುಂದುವರ್ಸ್ಕೂಡ್ದು. ನನ್ನ Jaggesh ಅವ್ರು ಸೇಮ್ ಅನೂಪ ಅಶೋಕು ಯಾರ್ಯಾರು ಇಲ್ಲಿ ಕಲ್ಲೋತಿದೀವಿ ಅವ್ರನ್ನ ಇಟ್ಕೊಂಡೆ ಮಾಡು ಅಂತ ಕಮಿಟ್ ಮಾಡಿಸ್ತಾ ಇದ್ದೀನಿ ಕ್ಯಾಮ್ರಾ ಮುಂದೆ. ಮಾಡ್ತೀರಾ?
ಖಂಡಿತ ಸರ್, ಖಂಡಿತ ಮಾಡ್ತೀನಿ, ಖಂಡಿತ.
ಶೂರಾ? ಮಾಡಲಿಲ್ಲ ಅಂದ್ರೇನು?
ಇಲ್ಲ, 100%. ನಾನು ಒಂದು ನಿಮಿಷ ಮಾತಾಡಲ್ಲ ಸರ್. ನಾನು ಎಲ್ಲೂ ಅಂದರೆ ಆಸ್ ಎ ಪ್ರೊಡ್ಯೂಸರಾಗಿ ನಾನು 4 ಸಿನಿಮಾಗಳಲ್ಲಿ ಅಥವಾ 3 ಸಿನಿಮಾಗಳಲ್ಲಿ ಎಲ್ಲೂ ಮಾತಾಡಲ್ಲ. ಅಂದರೆ ಬಂದು ಈ ಸಿನಿಮಾ ಬಗ್ಗೆ ಒಂದಷ್ಟು ವಿಷಯಗಳು ಒಂದು 2-3 ನಿಮಿಷ. ಈ ಸಿನಿಮಾನ ನಾನು ಅನೌನ್ಸ್ ಮಾಡ್ತಿದ್ದಂಗೆ ಎಷ್ಟು ಜನ ಹೇಳಿದ್ರು ಅಂದರೆ, ಒಳ್ಳೇದು ಹೇಳಿದ್ದಾರೆ, ಏ ಅವು ಕಾಂಬಿನೇಷನ್ ಅಂತ. ಇನ್ನೊಂದಷ್ಟು ಜನ ಇನ್ನು ಹೋದೆ ಅಂದರು, ಅಂದರೆ ಇವರಿಬ್ರು ಪಿಕ್ಚರ್ ಮುಗಿಯಲ್ಲ, ಅದಾಗಲ್ಲ, ಸಿನಿಮಾನೇ ಆಗಲ್ಲ ಅಂತ. ಅಂದರೆ ಆ ಕಾಂಬಿನೇಷನ್ ಮುಗ್ಸಕ್ಕೆ ಚಾನ್ಸೇ ಇಲ್ಲ, ಗುರು ಸರು ಮಾಡಲ್ಲ, ಮುಗ್ಸಲ್ಲ ಅಂತ ಎಷ್ಟೋ ಜನ. ನಾನಂದರೆ ಹೌದಾ, ಇದು ಹೆಂಗೆ ಗುರು, ಈಗ ಸಿನಿಮಾ ಬೇರೆ ಸ್ಟಾರ್ಟ್ ಮಾಡ್ಬಿಟ್ಟಿನಿ, Jaggesh ಸರ್ ಹತ್ರ ಮಾತಾಡಿ, ಇವ್ರು ಬೇರೆ ಅನುಮಾನ ಪಡ್ತಿದ್ದಾರೆ, ಹಿಂಗೆ ಮಾಡೋದು ಪಿಕ್ಚರ್ನ ಅಂತ. ಒಂದಷ್ಟು ಕಡೆ ಹೋದಾಗ ಎಲ್ಲ ಫೈನಾನ್ಷಿಯರ್ಸ್ ಆಗಲಿ ಇನ್ನೊಬ್ರಾಗಲಿ ಆ ಥರದ್ದೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ, ಬಿಗ್ ಕಾಂಬಿನೇಷನು ನೀನು ಮಾಡ್ಕೊಂಬ, ಆಮೇಲೆ ಮಾಡ್ತೀನಿ, ಮಾಡ್ಕೊಂಬಂದ್ಮೇಲೆ ಅವರೇ ಬೇಕಾ ದುಡ್ಡು ಕೊಡೋಕ್ಕೆ? ನಾನು ಓಕೆ ಆಯಿತು ಸರ್ ಅಂತ. ಅವಾಗ ನನ್ನ ಸ್ನೇಹಿತರು ಅಂದರೆ ನಾಗೇಶ್ ಅವರಾಗಿರ್ಬೋದು, ಪ್ರಶಾಂತ್ ಅವರು, ದೇವೇಂದ್ರ ರೆಡ್ಡಿ ಅವರು, ವಿವೇಕ್ ಅವರು, ಇವರೆಲ್ಲ ಅಂದರೆ ಇವರೆಲ್ಲ ಮಟನ್ ಎಲ್ಲ 100-100 ಸತಿ ನೋಡ್ಬಿಟ್ಟಿದ್ದಾರೆ ಅವರು. ಅಂದರೆ ಅದ್ರ ಪವರೇ ಇನ್ವೆಸ್ಟ್ಮೆಂಟ್ ಆಗಿ ಬಂದಿದ್ದು ನನಗೆ. ಓ ನೀವು ಮಾಡ್ತೀರಾ ಪಕ್ಕಾನ ಅಂತ ಹೇಳಿ ನನ್ನ ಜೊತೆಗೆ ನಿಂತ್ಕೊಂಡು ಸಾಥ್ ಕೊಟ್ಟಿದ್ದಾರೆ, ಎಲ್ಲರಿಗೂ thanks. ಇದೆಲ್ಲ ಪಕ್ಕಕ್ಕಿಟ್ಟು ನನಗೆ ಅಂದರೆ ಗುರು ಸರ್ ಇವತ್ತವರೆಗೂ ಫುಟೇಜ್ ತೋರಿಸಿಲ್ಲ, ಅಂದರೆ ಸಾಂಗ್ಗಳು ತೋರಿಸಿದ್ದಾರೆ, ತೋರಿಸಿಲ್ಲ. ನಾನು ಹೋದ್ರೆ ಅವ್ರ ಹತ್ರ ಅವ್ರದ್ದೊಂದು ಅಂದರೆ ಕಿರ್ಚ್ಬಿಡ್ತಾರೆ, ಶಾರದೆ ನೀವೆಲ್ಲ ಬಂದು ಹಾಳು ಮಾಡ್ಬಿಡ್ತೀರಾ ಅಂತ. ಆಯ್ತು ಸರ್ ಹೋಗಿ ಏನೋ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಆಚೆ ಬರೋದು ನಾವು, ಏನು ಮಾಡ್ತವ್ರೆ ಅಂತ. ನನಗೆ ನಿನ್ನೆ ರಾತ್ರಿ ಸರ್, ಇದು ರಾಯರಾಣೆ ದೇವರಾಣೆ, ನಿನ್ನೆ ರಾತ್ರಿ 3 ಗಂಟೆಯಲ್ಲಿ ಅವನು ನಮ್ಮ ಸೆನ್ಸಾರ್ ಸ್ಕ್ರಿಪ್ಟ್ ಅಂತ ಬರೀತಾನಲ್ಲ, ಅವನು ನನಗೆ ಫೋನ್ ಮಾಡಿ ಅಳ್ತಾ ಇದ್ದಾನೆ. ಫೋನ್ ಮಾಡಿ 3 ಗಂಟೆಯಲ್ಲಿ, ಏನು ಗುರು ಏನಾಯ್ತು ಅಂದರೆ, ಸಾರ್ ಅಂದ್ರೆ ಅವ್ನು ಹೇಳಿದ, ಅಮ್ಮನ್ ಏನು ಪಿಕ್ಚರ್ ಸಾರ್ ಇದು ಅಂದ. ನಾನು ಅಂದರೆ ಅವ್ನು ಹೇಳಿದ್ದಂಗೆ, ಯಾಕೆ ಏನಾಯ್ತು ಅಂತ. ಸರ್ ಎಷ್ಟು ನಗ್ತೀವೋ ಸರ್, ನಂಗೆ ಲಾಸ್ಟ್ ರೀಲ್ ಬರೆಯೋಕ್ಕಾಗ್ತಾ ಇಲ್ಲ ಸರ್, ಏನು ಕಂಟೆಂಟು ಸರ್ ಇದು ಪಿಕ್ಚರು ಅಂದ. ಅಂದರೆ ನನಗೆ ಕತೆ ಹೇಳಿದ್ದೆ ಬರುತ್ತೋ ಇಲ್ವೋ ಅನ್ನೋದೆಲ್ಲ ಟೆನ್ಷನ್ ಇತ್ತು. ಬಟ್ ಅವ್ನು ಹೇಳಿದ್ ನೋಡಿ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಹೇಳೋರು, ಎಡಿಟರ್ ಎಲ್ಲ, ಸಾರ್ ಬೇರೆ ಲೆವೆಲ್ಲು ಬೇರೆ ಲೆವೆಲು ಅಂತ. ಎಲ್ಲ ಸಿನಿಮಾನು ಹಂಗೆ ಹೇಳ್ತಾರಲ್ಲ, ಬೇರೆ ಲೆವೆಲು ಬೇರೆ ಲೆವೆಲು, ನಾವು ಓಕೆ ಓಕೆ ಅನ್ಕೊಂಡು. ಬಟ್ ಯಾವಾಗ ಸೆನ್ಸಾರ್ ಸ್ಕ್ರಿಪ್ಟ್ ಅವ್ನು ಯಾರೋ ಬೇರೆ ಅಂದ್ರೆ ಹುಡುಗ, ಅವನು 21 ವರ್ಷದ ಹುಡುಗ, ಅವ್ನು ಅಷ್ಟು ಎಕ್ಸೈಟ್ ಆಗಿ 3 ಗಂಟೆಯಲ್ಲಿ ನಂಗೆ ಬರೆಯೋಕ್ಕಾಗ್ತಿಲ್ಲ ಸರ್, ಕೂತ್ಕೊಂಡ್ಬಿಟ್ಟಿದೀನಿ, ಕನ್ನಡಕ್ಕೆ ಇಷ್ಟೊಂದು ಅನ್ಯಾಯನ, ಈ ಥರದ್ದೇನೋ ಅಂದ್ರೆ ಆ ಪಾಯಿಂಟ್ ಅಂದ್ರೆ ಹೇಳಂಗಿಲ್ಲ ನಾನು, ಆ ಥರದ್ದೆಲ್ಲ ಒಂದಷ್ಟು ಹೇಳಿದಾಗ ನನಗೆ ಜುಮ್ಮಂದೋಯ್ತು. ಇಲ್ಲ ಸರ್ ಇದಕ್ಕೆ ನಿಲ್ತೀನಿ, ಏನೇ ಬೇಕು ಮಾಡೋಣ ಸರ್ ಅಂತ ಹೇಳಿ. ಅದೊಂದು ಎಕ್ಸೈಟ್ಮೆಂಟ್ ಸರ್ ನಿನ್ನೆ ನನಗೆ.
ಅಲ್ಲ, ಗುರುದ ಹಣೆ ಬರನ ಹೆಂಗೆ ಕಣೋ, ಅವನು ಏನು ಮಾಡ್ತಾನೆ, ಕತೆ ಮಾಡ್ತಿರ್ತಾನೆ, ಬಿಟ್ಬಿಟ್ಟು ಪಬ್ಲಿಕಲ್ಲಿ ಸ್ಪೀಚ್ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಭಯ ಬಿದ್ದುಬಿಡ್ತಾರೆ ಎಲ್ಲರೂ. ತಾಯಿ ಶಾರದಾಣ ಬೀಳ್ತೀನಿ, ಏನು ತಿಳ್ಕೊಬಿಟ್ಟಿದ್ದಾನೆ ಅಂತ, ನಾನು ಸರಿ ಇಲ್ಲ ಅವನು ಅಂತ ಏನೇನೋ ಹೇಳ್ಬಿಡು. ಏನು ಸಿನಿಮಾ ಬಗ್ಗೆ ಮಾತಾಡ್ತಲ್ಲ, ಯಾರೋ ಬೈತಾವನಲ್ಲ ಕುತ್ಕೊಂಡಲ್ಲೋ, ಬೇಡ ಕಣೋ ಸುಮ್ಮನೆ ಕೇಳೋ ಅವ್ನಿಗೆ ಏನಿವೆ, ನಾನು ದೇವರಣ್ಣಗೆ ಹೇಳಿವೆ, ನೀನು ಸರಿ ಇಲ್ಲ ಕಣಮ್ಮ, ಸುಮ್ಮನಾಗಿಸ್ಬೇಕು ಅದೆಲ್ಲ. ಹಂಗಾಗ್ಬಿಟ್ಟು ಅದೊಂದು ಭಯ ಕಾಡುತ್ತೆ. ಬಟ್ ಗುರುನ ಟಚ್ ಮಾಡೋಕೆ ಯಾರ ಕೈಲೂ ಆಗಲ್ಲ, ಟಚ್ ಮಾಡೋಕ್ಕಾಗಲ್ಲ. ಅವನು ಭಾಳ ಬ್ಯೂಟಿಫುಲ್ ಟೆಕ್ನಿಷಿಯನ್ನು, ಒಳ್ಳೇದಾಗತ್ತೆ. ಅದೊಂದು ಆಗಿದೆ. ನಾನೆಲ್ಲ ಮಾಧ್ಯಮದ ಮಿತ್ರರಿಗೆ, ನಾವು ನಿಮ್ಮ ಸಮಯನ ಹೆಚ್ಚಿಗೆ ತಗೊಂಡಿದ್ದೀವಿ. ಕನ್ನಡಕ್ಕೆ ಅದ್ಭುತವಾದಂಥ ಇನ್ನೊಂದು ನೆನಪಲ್ಲಿ ಉಳಿಯುವಂಥ ಒಂದು ಚಿತ್ರವನ್ನು ನಮ್ಮೆಲ್ಲ ಟೀಮು ಮಾಡಿದ್ದೀವಿ. ಮುಂಚೆ ಒಂದು ಕಾಲ ಇತ್ತು, 50 ಡೇಸ್ ಆದಾಗ 75 ಡೇಸಿಗೆ ಕಾಯ್ತಿದ್ವಿ, 75 ಆದಾಗ 100 ಡೇಸಿಗೆ ಕಾಯ್ತಿದ್ವಿ. ಈಗ ಒಂದು ಶೋ ಆದಾಗ ಸೆಕೆಂಡ್ ಶೋ ಕಾಯ್ತೀವಿ, ನೆಕ್ಸ್ಟ್ ಡೇ ಕಾಯ್ತಾ ಇರ್ತೀವಿ. ಯಾಕಂದರೆ ಮಾಲವ್ರು ಹಂಗೆ ಸ್ವಾಮಿ, ಅವ್ರಿಗೆ ಯಾವ ಮುಲಾಜಿಲ್ಲ ಮರ್ಜಿಲ್ಲ. ಈ ಕೆಲವು ಸ್ಮಶಾನಗಳಿದ್ದಾವೆ, ಅಲ್ಲಿ 2 ಉರಿತಾ ಇರ್ತವೆ, 20 ಹೆಣ ಕಾಯ್ತಿರ್ತವೆ. ಅವಾಗೆಲ್ಲ ಆಗೋಯ್ತು ಸರ್ ಅಂದ್ಬಿಟ್ಟು ತಳ್ಬಿಟ್ಟಿರ್ತಾರೆ, ಗೊತ್ತಾಗಲ್ಲ. ಹಂಗಾಗೋಗ್ಬಿಟ್ಟಿದೆ ಇವತ್ತೆಲ್ಲ ಮಾಲಲ್ಲಿ. They don't care. ಅವ್ರಿಗೇನು ಅಂತಂದರೆ ಅವರು ಥಿಯೇಟ್ರಲ್ಲಿ ಅಟ್ಲೀಸ್ಟ್ 50% ಮೇಲೆ ಕಲೆಕ್ಷನ್ ಇದ್ದರೆ ಆಗೋದು, ಇಲ್ಲಾಂದರೆ ತೆಗೆದು ಕೊಯ್ನೆ ಎಸ್ಬಿಡ್ತಾರೆ. ಅಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಾನು ಮನಸ್ಸಲ್ಲಿ ಒಂದು ಧೈರ್ಯದಿಂದ ಹೇಳ್ತೀನಿ, ಮಾಲ್ಗಳಲ್ಲಿ ಚಿಂದಿ ಉಡಾಯಿಸುತ್ತೆ ಪಿಕ್ಚರ್, ಎದ್ದು ಜಾಗನೇ ಖಾಲಿ ಮಾಡಲ್ಲ. ಯಾರ್ಯಾರಿಗೆ IT department, ಇನ್ನೊಂದು ಮತ್ತೊಂದು, ಹುಡುಗರು, ಬಾರು, ಆಟೋನೋ ಎಲ್ಲಿದ್ದಾರೆ, ಏ ಇಲ್ಲಪ್ಪ ನಾನು ಈ ಸಿನಿಮಾ ನೋಡ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಅವ್ರು ಅಟ್ಲೀಸ್ಟ್ 2 ಅವರ್ ರಜಾ ತೊಗೊಂಬಂದು ಈ ಪಿಕ್ಚರ್ ಕೂತ್ಕೊಂಡು ನೋಡೇ ನೋಡ್ತಾರೆ. ಯಾಕೆ ಅಂದರೆ ನಗು ಭಾಳ ಬ್ಯೂಟಿಫುಲ್ ನಗು, ಅದು ಮಾಮೂಲು ಇದ್ದಂಗಿಲ್ಲ.